3 ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ.
ಓಹೋ ಹೋ.
ಒಂದು, ಅದೇ ಕುಟುಂಬಕ್ಕೆ ಅರಣ್ಯ ಕಾಯ್ದೆಯಲ್ಲಿ ಅರಣ್ಯವಾಸಿಗಳಾಗಿದ್ದರು, 200 ವರ್ಷ ಇಲ್ಲೇ ಇದ್ದರು ಅಂತ ಹೇಳ್ಕೊಂಡು 30 ಎಕರೆನೂ ಕೊಟ್ಟಿದ್ದಾರೆ ಒಂದು ಕಡೆ.
ಹ್ಞೂ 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 ಹ್ಞೂ
ಮತ್ತು 62ರಲ್ಲಿ ಏನು ಶರಾವತಿ ಒಳಗಡೆ ಒಂದು ನೋಟಿಫಿಕೇಷನ್ ಆಗಿದೆ, ಅದರಲ್ಲೂ ಕೊಟ್ಟಿದ್ದಾರೆ.
ಹ್ಞೂ
2017ರಲ್ಲಿ ಆಗಿರೋಂಥ 36 ಎಕರೆ ಅಷ್ಟು ಕೊಟ್ಟಿದ್ದಾರೆ.
ಓಹೋ.
ಇವೇ ಹಕ್ಕುಪತ್ರಗಳು ಈಗ ಆಲ್ರೆಡಿ ಇದ್ದಾವೆ.
ಹ್ಞೂ
ಅದು ನಿಜವಾದ ಸಂತ್ರಸ್ತರನ್ನು ಎರಡನೇ ಬಾರಿ ಮುಳುಗಡೆ ಮಾಡಿದಂಥ ಈ ಹಕ್ಕುಪತ್ರಗಳು. ನಿಜವಾದ ಇವರು ಶರಾವತಿ ಸಂತ್ರಸ್ತರಾದ ಹುಟ್ಟೇ ಇರಲಿಲ್ಲ.
ಹೌದು.
ಇಲ್ಲಿ 75ರ ಹುಟ್ಟಿದವರಿಗೆಲ್ಲ ಭೂ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂದರೆ ಒಂದು. ಆಮೇಲೆ 95ರಲ್ಲಿ ಅವ್ರ ಅಜ್ಜ ಸತ್ತೋಗಿದ್ದಾರೆ ಒಂದು ಕಡೆ, 2009ರಲ್ಲಿ ಅಜ್ಜಿ ಸತ್ತೋಗಿದ್ದಾರೆ, 2018ರಲ್ಲಿ ಹಕ್ಕುಪತ್ರವನ್ನು ಅವ್ರ ಕೈಗೆ ಸೈನ್ ಹಾಕಿ ಬಂದು ತಗೊಂಬಂದು ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಇದು ಅಂದರೆ ಅದೇ ಪಾರ್ಟಿಗಳು ತಗೊಂಡ ಸತ್ತೋದರೆ ಸೈನ್ ಹಾಕಿದ್ದಾರೆ ನೋಡ್ರಿ, ಇದ್ರಾಗ ಇದೆ ಹಕ್ಕುಪತ್ರ, ಹಕ್ಕು ಡೆತ್ ಸರ್ಟಿಫಿಕೇಟ್ ಇಟ್ಟಿದ್ದೀವಿ, ಅವ್ರಿಗೆ ಹಕ್ಕುಪತ್ರ ಆಗಿದೆ.
ಹ್ಞೂ
ಇದು ಬಹಳ ವಿಚಿತ್ರ ಇದೆ. ಜೊತೆಯಲ್ಲಿ ಈ ಹಕ್ಕುಪತ್ರಗಳ ಕಡತ ಕೊಡಿ, ಅವ್ರಿಗೆ ಹೇಗೆ ಮಂಜೂರು ಮಾಡಿದ್ದೀರಿ ಅಂತ ಅರ್ಜಿ ಕೊಟ್ಟಿದ್ದೀವಿ. 2018ರ ಕೊಟ್ಟ ಹಕ್ಕುಪತ್ರಗಳ ಮೂಲ ಕಡತಗಳೇ ಅಲ್ಲಿಲ್ಲ ಅಂತ ತಹಸೀಲ್ದಾರ್ ಹಿಂಬರ ಕೊಟ್ಟಿದ್ದಾರೆ.
ಓ, ವೆರಿ ಗುಡ್. ಹ್ಞೂ
ಹಾಗಾದರೆ ಈ ಹಕ್ಕುಪತ್ರಗಳು ನೈಜವೋ ಅಥವಾ ಕೃತಕ ಸೃಷ್ಟಿನೋ ಅನ್ನೋದನ್ನು ನಮಗೆ ದೃಢೀಕರಿಸಿಕೊಡಿ, ಕೊಡಿಸಿಕೊಡಿ ಅಂತ ನಿಮಗೆ ಕೊಟ್ಟಿದ್ದೀವಿ. ಮಲಂದರಲ್ಲಿ ಒಂದೇ ಕುಟುಂಬ ಕೊಟ್ಟಿದ್ದಾರೆ.
ಇದು ಫುಡ್ ಕೇಸು ಒಂದು ಫಾರ್ಮ್ ನಂಬರ್ 1 and 2 ಕೊಟ್ಬಿಡ್ತೀವಿ
ಬಿಟ್ಟು ಕೆಲಸ ಭಾಳ ಫಿಟ್ಟು ಕೆಲಸ ಕೊಡ್ತೀರಿ ಅಲ್ಲ. ಇದು ಸತ್ಯ ದೃಢೀಕರಣ ಕೊಡಿಸಿದ ಮೇಲೆ ನಾವು ಫಿಟ್ ಮಾಡೋದು.
ಅಲ್ವಾ? ದೃಢೀಕರಣ ನೀವು
ತಹಸೀಲ್ದಾರ್ ಹಕ್ಕುಪತ್ರಗಳು ಅವರೇ ಕೊಟ್ಟವು.
ಹ್ಞೂ
ಈಗ ಅವ್ರ ಆಫೀಸಲ್ಲಿ ಕಡತ ಇಲ್ಲದೆ ಹೆಂಗೆ ಕೊಟ್ಟರು ಅವರು? ಕಡತ ಬೇಕಲ್ಲ. ಭೂ ಮಂಜೂರಾತಿ ಸಂಬಂಧಿಸಿದಂತೆ ಭೂ ಅಕ್ವಿಸೇಷನ್ ಆಗಿದಂಥ ಶರಾವತಿ ಸಂತ್ರಸ್ತರು ಎಷ್ಟು ಭೂಮಿಯನ್ನು ಕಳ್ಕೊಂಡಿದ್ದಾರೆ, ಅವ್ರು ಎಷ್ಟು ಭೂಮಿ ಅಕ್ವಿಸೇಷನ್ ಮಾಡ್ಕೊಂಡಿದ್ದಾರೆ, ಆ ಪಾರ್ಟಿಗೆ ಇಲ್ಲಿ ಎಷ್ಟು ಭೂಮಿ ಕೊಡಬೇಕಾಗಿದೆ. ತರಿ 1 ಎಕರೆ ಕಳ್ಕೊಂಡಿದ್ರೆ 1.5 ಎಕರೆ ಕೃಷಿ ಕೊಡ್ಬೇಕಂತ ಇರೋದು, ಬಗಾಯ್ತೆ ಆದರೆ 3/4 ಎಕರೆ ಕೊಡ್ಬೇಕಂತ ಇರೋದು. ಅದೆಲ್ಲ ನಿಯಮಾವಳಿಯನ್ನು ಮೀರಿದ್ದಾರೆ. ಮತ್ತು 62ರ ಮುಳುಗಡೆಯಾಗಿದೆ, 75ರ ಅವ್ರದ್ದು ಬರ್ತ್ ಸರ್ಟಿಫಿಕೇಟ್ ಇಟ್ಟಿದ್ದೀನಿ ಇಲ್ಲಿ.
ಹ್ಞೂ
75ರಾಗ ಹುಟ್ಟಿದವರಿಗೆಲ್ಲ ಕೊಟ್ಟಿದ್ದಾರೆ. ಅದು ಹೆಂಗೆ ಅವರು ಭೂಮಿಯನ್ನು ಕಳ್ಕೊಂಡಿದ್ದಾರೆ? ಅಲ್ಲಿ ಹುಟ್ಟೇ ಇರಲಿಲ್ಲ ಅವರಲ್ಲಿ, 13 ವರ್ಷದ ನಂತರ ಹುಟ್ಟಿದ್ದಾರೆ ಅವರು.
ಹ್ಞೂ
13 ಜನನೂ ಕೂಡ ತಗೊಂಡಿದ್ದಾರೆ. ಇವನ್ನೇನಾದ್ರು ದಾಖಲಾತಿ ತೆಗಿಲಿಕ್ಕೆ ಹೋದರೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸು, ಇನ್ನೊಂದು ಕೇಸು ಹಾಕುವಂಥ ಅಲ್ಲೇ ಅಲ್ಲೇ ಸೇನ.
ತಗೊಂಡೋಗ್ಬಿಟ್ರು ಬೆಂಗಳೂರಿಗೆ ಎಷ್ಟು ಬೇಕಾದ್ರೆ.
ಇದಕ್ಕೆ ನಮಗೆ ದೃಢೀಕರಣ ಕೊಡಿಸ್ಬೇಕು ಸರ್. ಯಾಕಂದರೆ ಅದು ಇದು ಹೌದಾ ಅಲ್ಲ ಅಂತ ಅವ್ರು ಕೊಟ್ಟರೆ ನೈಜತೆಯನ್ನು ಕೇಳಿದ್ವಿ ಈಗ ಅಷ್ಟೇ.
ಅಲ್ಲ, ನನಗೆ ಈಗ
ಈಗ ಅವ್ರು ಕಡತ ಇಲ್ಲ ಅಂದಮೇಲೆ ಈ ಹಕ್ಕುಪತ್ರಗಳು ನೈಜತೆಯಿಂದ ಕೂಡಿದೆಯಾ ಇಲ್ವೋ ಅಂತ.
ನಮ್ಮದನ್ನು ಸ್ಕ್ರೂಟಿನಿ ಮಾಡ್ಬೇಕಾದ್ರೆ ಸಿಕ್ತು. 92, 93ರಲ್ಲಿ ಇಂಥ ಎಮ್ಮ ತಹಸೀಲ್ದಾರ ಮ್ಯೂಟೇಷನ್ ಆದೇಶ ಪ್ರಕಾರ ಸಂಖ್ಯೆ ಇಷ್ಟರ ಪ್ರಕಾರವಾಗಿ ಇವರಿಗೆ ಖಾತೆಯನ್ನು ಮಾಡ್ತೀವಿ. ಹೌದಾ? ತಡಿಯಪ್ಪ, ಮ್ಯೂಟೇಷನ್ ಪ್ರತಿಯಲ್ಲಿದೆ ಇಲ್ಲ.
ಇಲ್ಲ, ಮ್ಯೂಟೇಷನ್ ಇದೆ ಇಲ್ಲ,
ಎಷ್ಟು ಸರಿ ಹುಡುಕಿದ್ವಿ ಇಲ್ಲ.
ವಿಶೇಷ ಬುಕ್ಕಲ್ಲಿ ಇರಲ್ಲ,
ಇಲ್ಲ ಇದೆಯಾ ಅಲ್ಲಿ ಪುಟ ಸಂಖ್ಯೆನೂ ಇಲ್ಲ.
ಇಲ್ಲ ಏನು. ಅದೇ ಈ ರೀತಿ ಆಗಿದೆ ಅಲ್ಲಿ, ಇದು ಕಡ್ತನೇ ಇಲ್ಲ. ಇಷ್ಟು 30
ಇವೆರಡನ್ನೇ ಆಧಾರವಾಗಿ ಇಟ್ಕೊಂಡು 3 ತಿಂಗಳು ಎನ್ಕ್ವೈರಿ ಮಾಡಿ 15 ಕೋಟಿ ರೂಪಾಯಿನ ಆಸ್ತಿ ಸರ್ಕಾರಕ್ಕೆ ಮರು ಸ್ಥಾಪನೆ ಮಾಡಿ.
ಅಲ್ಲ, ಇದು ಸುಮಾರು 1 ಎಕರೆಗೆ ಅರಣ್ಯ ಭೂಮಿ, 1 ಎಕರೆ ಭೂ ಕಬಳಿಕೆ ಅಂದರೆ ಒಂದು ಮರ ಪರಿಸರದಲ್ಲಿ 1.5 ಕೋಟಿ ಬೆಲೆ ಬಾಳ್ತದೆ. ಸುಪ್ರೀಂ ಕೋರ್ಟ್ ನಿಯಮ ಕಮಿಟಿ ಪ್ರಕಾರ ಕನಿಷ್ಠ 20 ಮರಗಳು 1 ಎಕರೆಯಲ್ಲಿ ಇರ್ತದೆ ಅಂದರೆ ಅಲ್ಲಿ 30 ಕೋಟಿ ರೂಪಾಯಿ ಆಸ್ತಿ ಆಯಿತು.
ಅಲ್ಲ, ಲಾಜಿಕ್ ನೀವು ಹೇಳಿದ ಒಂದೇನು ಗೊತ್ತಾ?
ಸುಮಾರು 30 ಎಕರೆಗಂದ್ರೆ 30 ಎಕರೆಗಂದ್ರೆ ಎಷ್ಟು ಕೋಟಿ ರೂಪಾಯಿ ನಷ್ಟ ಆಗಿದೆ ಪರಿಸರಕ್ಕೆ ಅಂತ ಯೋಚನೆ ಮಾಡಬೇಕಾಗಿದೆ.
ಅಲ್ಲ, ನೀವು ಒಂದು ಲಾಜಿಕ್ ಏನು ಅಂದರೆ 62ರಲ್ಲಿ ಮುಳುಗಡೆ ಆಯಿತು, 75ರಲ್ಲಿ ಹುಟ್ಟಿದವ್ರಿಗೆ ಮಂಜೂರಾಯಿತು ಅನ್ನೋದು ಒಂದು ಲಾಜಿಕ್.
ಇಲ್ಲಿದೆ ಇಲ್ಲಿ ಅದು ನಾನು ಮತ್ತೆ ಇದು ಡೆತ್ ಆದರದು ಇವು ಸೈನ್ ಹಾಕೊಂಡ ನೋಡ್ರಿ.
ಹಾಂ
ಇದು ಡೆತ್ ಸರ್ಟಿಫಿಕೇಟು, ಹಾಲಮ್ಮನ ಡೆತ್ ಸರ್ಟಿಫಿಕೇಟು. ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, 2018ರ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹ್ಞೂ
ಆ ಹಾಲಮ್ಮನೇ ಸೈನ್ ಹಾಕಿದೆ ನೋಡ್ರಿ.
ನೋಡಿ,
ಹಾಲಮ್ಮ ಇಲ್ಲಿ ಹಾಂ ಹಾಲಮ್ಮ ಸೈನ್ ಹಾಕಂಗಿದೆ.
ಇದು ಹಾಲು.
ಇನ್ನು ರುದ್ರಪ್ಪ 96 ಡೆತ್ ಸರ್ಟಿಫಿಕೇಟು ಇಲ್ಲಿ.
ಈ ಹಾಲಮ್ಮ ಮೋಸ್ಟ್ಲಿ ಗ್ರಾಜುಯೇಟ್ ಇರಬೇಕು.
ಹಾಂ, ಅವರ ಏನು ನಕಲಿ ಅನ್ನೋದನ್ನು ಹಕ್ಕುಪತ್ರಗಳು ಕೊಡ್ತಾರೆ.
ಫಾರ್ವರ್ಡ್ ತಹಸೀಲ್ದಾರ್ ಮಾಡಿದೀವಲ್ಲ, ಕೊಡ್ತಾರೆ ನಾಳೆ ನೆಕ್ಸ್ಟ್ ಮೀಟಿಂಗಲ್ಲಿ ಕೊಡಿ ಅದು.
ಮಾಡಿರಿ ಸರ್. ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 80 ಎಕರೆ ಗ್ರಾಮ ಠಾಣ ಇದೆ.
ಹ್ಞೂ ಹ್ಞೂ
ತಿಳ್ಕೊಂಡಿದ್ದಾರೋ ಇಲ್ಲ, ಗ್ರಾಮ ಪಂಚಾಯತಿ ಗ್ರಾಮ ಠಾಣ ನಮ್ಮ ಪಂಚಾಯತಿ ಹಕ್ಕು ಅನ್ನೋದು ಗೊತ್ತೈತೆ ಅನ್ನೋದನ್ನು ಮಾನ್ಯ ಇವರ ಪಂಚಾಯತಿ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂತೆ PDOಗಳಿದ್ರೆ ಹೇಳ್ತೀವಿ.
ಅಲ್ಲ, ಬೋರ್ಡ್ ಹಾಕಿದಾರಲ್ಲ, ನಾವು ಆಗೋ NDCನಲ್ಲಿ ಅವರು ಹೇಳೋದು without side please intimate to the petitioner and ನನಗೆ ನೋಡಿ.
Okay sir, thank you sir. Okay. ಆಮೇಲೆ ಒಂಥರ ಫೇಕ್ ಅಂತ ಇತ್ತು, ಅದನ್ನು ಹೋದ ತಿಂಗಳಲ್ಲಿತ್ತು. ನಿನ್ನೆ ಅವ್ರಿಗೆ ಲೆಟರ್ ಹೋಗಿದೆ, ಮೊನ್ನೆ ಹೋಗಿದೆ ಅಂತೆ. ನಾನು ಇದೊಂದು ಇದರಲ್ಲಿ ಕೇಳೋದು ಬಿಡ್ರಿ, ನಾನು ನೆಕ್ಸ್ಟ್ ಮಂತಲ್ಲಿ ನಿಮಗೆ ಅದ್ರದ್ದು ಏನು ಅಂತ ಸೆಟ್ರೇಟ್ ಮಾಡಿಕೊಡ್ತೀನಿ. ವಾಸದ ಮನೆಯೇ ಇಲ್ಲ, ಅವ್ರಿಗೆ ಕಂದಾಯ ಓಡ್ತಾ ಇದೆ ಹೊಸೂರು ಗ್ರಾಮ ಪಂಚಾಯತ್. ಈಗ ಅವರು ಆ ಕಂದಾಯಕ್ಕೆ ಸಂಬಂಧಪಟ್ಟಂಗೆ 2020ರಿಂದ ಅದನ್ನು ರದ್ದುಪಡಿಸಿ ಅಂತ ಅವ್ರು ಹಾಕ್ತೀವಿ. ಅವ್ರು ಯಾವ ಕಾರಣಕ್ಕೂ ರದ್ದುಪಡಿಸೋಕೆ ರೆಡಿ ಇಲ್ಲ, ಅಸೆಟ್ ಇಲ್ಲ ಅಲ್ಲಿ. ಪಂಚಾಯತ್ ದಾಖಲೆಗಳಲ್ಲಿ ಅವ್ರದ್ದು ಕಂದಾಯ ಓಡ್ತಾ ಇದೆ, ಅದನ್ನು ತೋರಿಸಿ. ನಾವೇನು ಹೇಳ್ತೀವಿ, ಸರಿ ಹಾಗಾದ್ರೆ ನೀವು ಕಂದಾಯ ಓಡಿಸ್ಕೊಂಡು ಬಂದಿದ್ದೀರಿ, ತೊಂದರೆ ಇಲ್ಲ, ಆ ಮನೆ ತೋರಿಸ್ರಿ, ಮನೆಗೊಂದು ಫೋಟೋ ಹೊಡ್ಕೊಬರ್ರಿ, ಅದಕ್ಕೊಂದು ವಿದ್ಯುತ್ ಬಿಲ್ ತಂದು ಸಾಹೇಬ್ರಿಗೆ ತಂದು ಕೊಡಿ ಅಂತ ಹೇಳಿದ್ದೀವಿ. ಕೊಟ್ಟಿದ್ದೀರಾ?
ಅದು ಫಾರ್ವರ್ಡ್ ಮಾಡಿದ್ದೀವಿ ಇವತ್ತು ವಾರ್ಡ್.
ಯಾಕೆ ಹಿಂಗೆ ಹೇಳ್ತೀರಿ? ಒಂದು ತಿಂಗಳ ಬೇಕಾ ನೀವು ಫಾರ್ವರ್ಡ್ ಮಾಡೋಕ್ಕೆ?
ಒಂದು ನಿಮಿಷ, ಮಾಡಿದ್ದೀವಿ, ಇಲ್ಲಿದೆ ನೋಡಿ ರಿಸಿಪ್ಟು.
ಹಂಗೆ ಅದು ಅದು ನಮಗೆ ನಿಮ್ಮ ಕಾಪಿ, ಈ ಕಾಪಿ ಬೇಕಾಗಿಲ್ಲ ನಮಗೆ.
ಸರ್, ಅವ್ರು ಬಂದಿದ್ದಾರೆ ಇವತ್ತು. ವಾರ್ಡ್ ಸಭೆ ಇದೆ ಅಂತ, ಹಾಗಾಗಿ PDO ಬಂದಿಲ್ಲ.
ಇವತ್ತೇ ವಾರ್ಡ್ ಸಭೆ ಇಟ್ಕೋಬೇಕು ಅವರಿಗೆ.
ಅವ್ರು ಮೊದಲೇ ಇಂಟಿಮೇಟ್ ಆಗಿದೆ ಸರ್, ಇವತ್ತು ಡಿಸೈಡ್ ಮಾಡಲ್ಲ, ಒಂದು ತಿಂಗಳ ಮುಂಚೆನೇ
ಅಲ್ಲಿ ನಮ್ಮ ಹತ್ರ ಹೇಳೋದಿಲ್ಲಲ್ಲ ಒಂದು ವಾರ್ಡ್ ಸಭೆ ಇದೆ ಬರ್ರಿ ಅಂತ,
ಈಗ ಇದು
ಅನೌನ್ಸು ಇಲ್ಲ.
ಅವರ ಹೆಸರು ರಿಮೈಂಡರ್.
ರಿಮೈಂಡರ್ ನೀವು ತೆಗಿಬೇಕಾ ನೀವು?
ಹೌದು. ಅದು ಮನೆ ಇಲ್ಲ ಸರ್.
ಮನೆ ಇಲ್ಲ. ಕಂದಾಯ ಕಟ್ತಾ ಇದ್ದಾರಾ?
ಹಾಂ, ಕಂದಾಯ ಕಟ್ತಾ
ಕಂದಾಯ ಹಂಗಾದ್ರೆ ಎಲ್ಲಿಗೆ ಹೋಯ್ತದೆ? ಮನೆ ಪಕ್ಕ ಬಾವಿಗೆಲ್ಲ ಹೋಯ್ತದೆ.
ಇಲ್ಲ.
ಬೇಜಾನ್ ಇದಾವೆ ಸರ್ ಪಂಚಾಯತಿ.
ಅಪೀಲ್ ಹಾಕೊಂಡರು, ನಮಗೆ ಪಂಚಾಯತಿಯಿಂದ ಅನ್ಯಾಯ ಆಗಿದೆ ಅಂತ ಹೇಳಿ ಹೇಳ್ತೀನಿ, ಅನ್ಯಾಯ ಆಗಿದೆ ಅಂತ ಹೇಳಿ ಸುಮಾರು ಆ ಅಪೀಲು ಪ್ರಕರಣಕ್ಕೆ ಓಡಾಡ್ತಾ ಐದೈದು ಜನ ಇಒಗಳನ್ನು ಅವ್ರು ನೋಡ್ಬಿಟ್ಟಾರೆ.
ಬಂದಿದೆ ಬಂದಿದೆ ಬಂದಿದೆ.
ಲಾಸ್ಟಿಗೆಲ್ಲ ನಾವು ಬೇರೆ ಬೇರೆ ಇಲಾಖೆಯಿಂದ ಬಂದವರು, ನಾವು ಡಾಕ್ಟ್ರಾಗಿ ಬಂದಿದ್ದೀವಿ, ನಾವು AW ಆಗಿ ಬಂದಿದ್ದೀವಿ, ನಮ್ಗೆ ಜಡ್ಜ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಆ ಪ್ರಕರಣಗಳನ್ನು ಹಾಗೇ ಇಟ್ಟು ಹೋಗ್ತಾರೆ. ಇವ್ರು ಲಾಯರ್ ಬರೋದು, ಲಾಯರ್ ಬರೋ 5-6 ಸಾವಿರ, ಒಂದು ಅವಧಿಗೆ 1,000 500 ಸಾವಿರ ಕೊಡಬೇಕು,
ನಮ್ಮ ಪ್ರಕರಣ 4 ವರ್ಷ ಆಯ್ತು, ಇವತ್ತಿನವರೆಗೂ ಅದು ಬಗೆಹರಿಲ್ಲ.
ಅದೇ ಈಗ ಚರ್ಚೆ ಆಯ್ತದು.
ಆಗಿಲ್ಲ. ಅಲ್ಲಿ ಯಾಕೆ ಹೇಳ್ತೀನಿ ಅಂದರೆ, ನೀವು ಈಗ ಬಂದು ಈವನ್ನು ಕೂಡ ಇವಾಗೆ ಬಂದಾರ, ಇವತ್ತರ ಪಾರ್ಟಾಗಿ ಬಂದಾರ, ಪಾರ್ಟ್ ಮಾಡ್ಕೆ ಬಂದಾರ, ಅದು ಹೇಳ್ರಿ ನಮಗೆ.
ಅದು ಬೇಕು.
ಪರ್ಮನೆಂಟಾ? ಇವರು ಪಾರ್ಟಾ?
ಪಾರ್ಟ್ ಪರ್ಮನೆಂಟ್ ಆಗಿದ್ದಾರಾ? ಯಾಕಂದ್ರೆ ಅವ್ರು ಕೃಷಿ ಇಲಾಖೆಯಿಂದ ಬಂದಾರ, ಕೃಷಿ ಮತ್ತು ಅಲ್ಲಿ ಕೃಷಿಯಾಗಿ ಬಿಲ್ ಬಂದರೆ ಈ ಥರ ಬಿಲ್ಲಿಗೂ ಇಲ್ಲಿ ಜಡ್ಜ್ಮೆಂಟಿಗೂ ವ್ಯತ್ಯಾಸ ಇದೆ.
ಪರ್ಮನೆಂಟಾ?
ನೀವು ಅದು ಮಾಡಿ ಜನರಿಗೆ ಸಮಸ್ಯೆ ಮಾಡಬೇಡ್ರಿ, ಇದ್ರೆ ಹೇಳ್ಬಿಡ್ರಿ, ಯಾವ ಬಿಲ್ಲ ಮೊದಲೇ ಹೋಗೋ ಕೇಳ್ರಿ.
ಪಾಪ ನೀವು ಮ್ಯಾನೇಜ್.